ನಮಸ್ಕಾರ ಸ್ನೇಹಿತರೆ, Samyati ಯೂಟ್ಯೂಬ್ ವಾಹಿನಿಗೆ ನಿಮಗೆ ಸ್ವಾಗತ. ಕುರುಕ್ಷೇತ್ರದ ಮಹಾಸಮರಾಂಗಣದಲ್ಲಿ ಗೀತೋಪದೇಶದ ಅಮೃತಧಾರೆ ಹರಿಯುತ್ತಿದೆ. ಭಗವಾನ್ ಶ್ರೀಕೃಷ್ಣನ ಮಾತುಗಳನ್ನು ಕೇಳಿ ಅರ್ಜುನನ ಎಲ್ಲ ಮೋಹ, ದುಃಖ ಮತ್ತು ಸಂದೇಹಗಳು ದೂರವಾಗಿವೆ. ಅವನಿಗೆ ಈಗ ಅರಿವಾಗಿದೆ, ತನ್ನ ಮುಂದೆ ನಿಂತಿರುವ ಸಾರಥಿ, ತನ್ನ ಪ್ರೀತಿಯ ಸಖ ಕೇವಲ ಒಬ್ಬ ಯಾದವ ರಾಜಕುಮಾರನಲ್ಲ. ಅವನೇ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣನಾದ ಪರಬ್ರಹ್ಮ, ಅವನೇ ಸರ್ವೇಶ್ವರ. ಈ ಜ್ಞಾನೋದಯದಿಂದ ಅರ್ಜುನನ ಹೃದಯದಲ್ಲಿ ಅಪಾರವಾದ ಭಕ್ತಿ ಮತ್ತು ಪ್ರೇಮ ಉಕ್ಕಿ ಹರಿಯುತ್ತದೆ. ಅವನ ಮನಸ್ಸಿನಲ್ಲಿ ಒಂದು ಅದ್ಭುತವಾದ ಆಸೆ ಹುಟ್ಟಿಕೊಳ್ಳುತ್ತದೆ. ಆ ಪರಮಾತ್ಮನ, ಆ ಜಗದೊಡೆಯನ ನಿಜವಾದ ರೂಪವನ್ನು, ಅವನ ಐಶ್ವರ್ಯಪೂರ್ಣ ದೈವಿಕ ರೂಪವನ್ನು ಕಣ್ಣಾರೆ ಕಾಣಬೇಕು. ಅರ್ಜುನನು ಅತ್ಯಂತ ವಿನಯದಿಂದ ಕೈಗಳನ್ನು ಮುಗಿದು ಗದ್ಗದಿತ ಧ್ವನಿಯಲ್ಲಿ ಕೃಷ್ಣನಿಗೆ ಹೇಳುತ್ತಾನೆ, ಮಧುಸೂದನ, ನನ್ನ ಮೇಲಿನ ಅನುಗ್ರಹದಿಂದ ನೀನು ನನಗೆ ಪರಮ ರಹಸ್ಯವಾದ ಆಧ್ಯಾತ್ಮಿಕ ಜ್ಞಾನವನ್ನು ನೀಡಿದ್ದೀಯ. ಅದರಿಂದ ನನ್ನ ಮೋಹವು ಸಂಪೂರ್ಣವಾಗಿ ನಾಶವಾಗಿದೆ. ಓ ಕಮಲನಯನನೇ, ಜೀವಿಗಳ ಸೃಷ್ಟಿ ಮತ್ತು ಲಯದ ಬಗ್ಗೆ ನಿನ್ನಿಂದ ವಿಸ್ತಾರವಾಗಿ ಕೇಳಿದ್ದೇನೆ ಮತ್ತು ನಿನ್ನ ಅವಿನಾಶಿಯಾದ ಮಹಿಮೆಯನ್ನು ಅರಿತಿದ್ದೇನೆ. ಓ ಪರಮೇಶ್ವರ, ನೀನು ನಿನ್ನ ಬಗ್ಗೆ ಹೇಳಿಕೊಂಡಂತೆಯೇ ನೀನು ಪರಮಸತ್ಯ. ಆದರೆ ನಿನ್ನ ಆ ಜ್ಞಾನ, ಐಶ್ವರ್ಯ, ಶಕ್ತಿ, ಬಲ ಮತ್ತು ತೇಜಸ್ಸಿನಿಂದ ಕೂಡಿದ ದಿವ್ಯ ರೂಪವನ್ನು ನಾನು ಪ್ರತ್ಯಕ್ಷವಾಗಿ ನೋಡಲು ಬಯಸುತ್ತೇನೆ. ಪ್ರಭುವೇ, ಆ ರೂಪವನ್ನು ನೋಡುವ ಯೋಗ್ಯತೆ ನನಗಿದೆ ಎಂದು ನೀನು ಭಾವಿಸುವುದಾದರೆ, ಓ ಯೋಗೇಶ್ವರನೇ, ದಯವಿಟ್ಟು ನಿನ್ನ ಆ ಅವಿನಾಶಿಯಾದ ವಿಶ್ವರೂಪವನ್ನು ನನಗ ದರ್ಶನ ಮಾಡಿಸು. ಇದು ಕೇವಲ ಒಬ್ಬ ಶಿಷ್ಯನು ಗುರುವಿಗೆ ಕೇಳುತ್ತಿರುವ ಪ್ರಶ್ನೆಯಲ್ಲ. ಇದು ಭಗವಂತನ ಅನಂತತೆಯನ್ನು ಅರಿಯಲು ಹಂಬಲಿಸುತ್ತಿರುವ ಒಂದು ಶುದ್ಧಾತ್ಮದ ಪ್ರಾರ್ಥನೆ. ತನ್ನ ಪ್ರೀತಿಯ ಭಕ್ತನ ಈ ಆರ್ದ್ರವಾದ ಕೋರಿಕೆಯನ್ನು ಕೇಳಿ ಭಗವಂತನು ಏನು ಮಾಡುತ್ತಾನೆ? ಅರ್ಜುನನ ಮುಗ್ಧ ಭಕ್ತಿಭರಿತ ಪ್ರಾರ್ಥನೆಯನ್ನು ಕೇಳಿ ಜಗದೊಡೆಯನಾದ ಶ್ರೀಕೃಷ್ಣನ ಮುಖದಲ್ಲಿ ಒಂದು ಕಾರುಣ್ಯಮಯವಾದ ಮಂದಹಾಸ ಮೂಡುತ್ತದೆ. ಆ ನಗು ಹೇಳುತ್ತಿತ್ತು, ನನ್ನ ಭಕ್ತನ ಆಸೆಯನ್ನು ಪೂರೈಸುವುದೇ ನನ್ನ ಧರ್ಮ. ಕೃಷ್ಣನು ಹೇಳುತ್ತಾನೆ, ಪಾರ್ಥ, ನೂರಾರು ಸಾವಿರಾರು ವಿವಿಧ ಪ್ರಕಾರದ ವಿವಿಧ ಬಣ್ಣ ಮತ್ತು ಆಕಾರಗಳಿರುವ ನನ್ನ ಅನೇಕ ದಿವ್ಯ ರೂಪಗಳನ್ನು ಈಗ ನೋಡು. ಓ ಭರತಶ್ರೇಷ್ಠನೇ, ಆದಿತ್ಯರನ್ನು, ವಸುಗಳನ್ನು, ರುದ್ರರನ್ನು, ಅಶ್ವಿನಿ ದೇವತೆಗಳನ್ನು, ಮರುತ್ತುಗಳನ್ನು ಮತ್ತು ಹಿಂದೆಂದೂ ಯಾರೂ ನೋಡಿರದ ಅನೇಕ ಆಶ್ಚರ್ಯಕರ ರೂಪಗಳನ್ನು ನನ್ನಲ್ಲಿ ನೋಡು. ಅರ್ಜುನ, ಈ ನನ್ನ ಶರೀರದಲ್ಲಿ ಒಂದೇ ಸ್ಥಳದಲ್ಲಿ ಚರಾಚರ ಜಗತ್ತಿನ ಸಮಸ್ತ ಅಸ್ತಿತ್ವವನ್ನು ಮತ್ತು ನೀನು ಬೇರೆ ಏನನ್ನು ನೋಡಲು ಬಯಸುತ್ತೀಯೋ ಅದನ್ನೆಲ್ಲ ಈಗ ನೋಡು.
ಆದರೆ ಒಂದು ಸಮಸ್ಯೆಯಿತ್ತು. ನಮ್ಮ ಈ ಸಾಮಾನ್ಯ ಚರ್ಮದ ಕಣ್ಣುಗಳಿಂದ ಆ ದೈವಿಕ ಅಪ್ರಾಕೃತ ರೂಪವನ್ನು ನೋಡಲು ಸಾಧ್ಯವೇ? ಇಲ್ಲ. ಆ ಅನಂತ ರೂಪವನ್ನು ನೋಡಲು ಅನಂತವಾದ ದೃಷ್ಟಿಯೂ ಬೇಕು. ಆದ್ದರಿಂದ ಕೃಷ್ಣನು ಮುಂದುವರಿಸುತ್ತಾನೆ. ನ ತು ಮಾಂ ಶಕ್ಯಸೆ ದ್ರಷ್ಟುಮನೇನೈವ ಸ್ವಚಕ್ಷುಷಾ ದಿವ್ಯಂ ದದಾಮಿ ತೇ ಚಕ್ಷುಃ ಪಶ್ಯ ಮೇ ಯೋಗಮೈಶ್ವರಂ. ಆದರೆ ನಿನ್ನ ಈ ಪ್ರಾಕೃತ ಕಣ್ಣುಗಳಿಂದ ನೀನು ನನ್ನನ್ನು ನೋಡಲು ಸಾಧ್ಯವಿಲ್ಲ. ಆದ್ದರಿಂದ ನಾನು ನಿನಗೆ ದಿವ್ಯ ಚಕ್ಷುವನ್ನು, ದೈವಿಕ ದೃಷ್ಟಿಯನ್ನು ನೀಡುತ್ತೇನೆ. ಈಗ ನನ್ನ ಯೋಗದ ಐಶ್ವರ್ಯವನ್ನು, ನನ್ನ ವೈಭವವನ್ನು ನೋಡು. ಹೀಗೆ ಹೇಳಿ ಕೃಷ್ಣನು ಅರ್ಜುನನಿಗೆ ವಿಶೇಷ ದೃಷ್ಟಿಯನ್ನು ಅನುಗ್ರಹಿಸುತ್ತಾನೆ. ಒಂದು ಕ್ಷಣದಲ್ಲಿ ಅರ್ಜುನನ ದೃಷ್ಟಿ ಬದಲಾಗುತ್ತದೆ. ಅವನ ಲೌಕಿಕ ದೃಷ್ಟಿ ಮಾಯವಾಗಿ ಅಲೌಕಿಕ ದೃಷ್ಟಿ ತೆರೆದುಕೊಳ್ಳುತ್ತದೆ. ಅವನ ಮುಂದೆ ಅವನ ಸಖನಾದ ಕೃಷ್ಣನ ರೂಪವು ಮಾಯವಾಗಿ ಒಂದು ಅದ್ಭುತ, ಅಚಿಂತ್ಯ, ಅವರ್ಣನೀಯ ದೃಶ್ಯ ತೆರೆದುಕೊಳ್ಳುತ್ತದೆ. ಆತ್ಮೀಯರೇ, ಒಂದು ಕ್ಷಣ ಕಣ್ಣು ಮುಚ್ಚಿ ಸಂಜಯನು ಧೃತರಾಷ್ಟ್ರನಿಗೆ ವಿವರಿಸುತ್ತಿರುವ ಆ ದೃಶ್ಯವನ್ನು ಕಲ್ಪಿಸಿಕೊಳ್ಳಿ. ದಿವಿ ಸೂರ್ಯಸಹಸ್ರಸ್ಯ ಭವೇದ್ಯುಗಪದುತ್ಥಿತ ಯದಿ ಭಾಃ ಸದೃಶೀ ಸಾ ಸ್ಯಾತ್ ಭಾಸಸ್ತಸ್ಯ ಮಹಾತ್ಮನಃ. ಆಕಾಶದಲ್ಲಿ ಸಾವಿರಾರು ಸೂರ್ಯರು ಒಟ್ಟಿಗೆ ಉದಯಿಸಿದರೆ ಎಷ್ಟು ಪ್ರಕಾಶವುಂಟಾಗುವುದೋ ಆ ಪ್ರಕಾಶವು ಆ ಮಹಾತ್ಮನಾದ ವಿಶ್ವರೂಪದ ಪ್ರಭೆಗೆ ಸಮನಾಗಲಾರದು. ಅದು ಎಂತಹ ತೇಜಸ್ಸು, ಎಂತಹ ಪ್ರಭೆ! ಅರ್ಜುನನು ನೋಡಿದ ಆ ರೂಪಕ್ಕೆ ಒಂದು ಮುಖವಿರಲಿಲ್ಲ, ಸಾವಿರಾರು ಮುಖಗಳಿದ್ದವು. ಎರಡು ಕಣ್ಣುಗಳಿರಲಿಲ್ಲ, ಸಾವಿರಾರು ದಿವ್ಯ ನೇತ್ರಗಳಿದ್ದವು. ಎರಡು ಕೈಗಳಿರಲಿಲ್ಲ, ಸಾವಿರಾರು ಕೈಗಳಿದ್ದವು. ಆ ಕೈಗಳಲ್ಲಿ ದಿವ್ಯವಾದ ಆಯುಧಗಳು, ಚಕ್ರ, ಗದೆ, ಶಂಖ, ಖಡ್ಗಗಳು ಸದಾ ತಿರುಗುತ್ತಿದ್ದವು. ಆ ರೂಪಕ್ಕೆ ಆದಿ ಇರಲಿಲ್ಲ, ಮಧ್ಯ ಇರಲಿಲ್ಲ, ಅಂತ್ಯವೂ ಇರಲಿಲ್ಲ. ಅದು ಸರ್ವವ್ಯಾಪಿಯಾಗಿತ್ತು. ಆ ವಿಶ್ವರೂಪವು ದಿವ್ಯವಾದ ವಸ್ತ್ರಗಳನ್ನು, ದಿವ್ಯವಾದ ಮಾಲೆಗಳನ್ನು, ದಿವ್ಯವಾದ ಸುಗಂಧ ದ್ರವ್ಯಗಳನ್ನು ಧರಿಸಿತ್ತು. ಎಲ್ಲವೂ ಅದ್ಭುತ, ಎಲ್ಲವೂ ತೇಜೋಮಯ, ಎಲ್ಲವೂ ಅನಂತ. ತತ್ರೈಕಸ್ಥಂ ಜಗತ್ಕೃತ್ಸ್ನಂ ಪ್ರವಿಭಕ್ತಮನೇಕಥಾ ಅಪಶ್ಯದ್ದೇವದೇವಸ್ಯ ಶರೀರೇ ಪಾಂಡವಸ್ತದಾ. ಆ ದೇವದೇವನಾದ ಶ್ರೀಕೃಷ್ಣನ ಒಂದೇ ಶರೀರದಲ್ಲಿ ಅರ್ಜುನನು ಇಡೀ ಬ್ರಹ್ಮಾಂಡವನ್ನು ಕಂಡನು. ಅನೇಕ ಭಾಗಗಳಾಗಿ ವಿಂಗಡಣೆಯಾದ ಇಡೀ ಜಗತ್ತು ಒಂದೇ ಕಡೆ ನೆಲೆಸಿರುವುದನ್ನು ಅವನು ನೋಡಿದನು. ಅವನಿಗೆ ಬ್ರಹ್ಮಾಂಡದ ಎಲ್ಲಾ ಗ್ರಹಗಳು, ನಕ್ಷತ್ರಪುಂಜಗಳು, ಆಕಾಶಗಂಗೆಗಳು ಕಂಡವು. ಕಮಲಾಸನದ ಮೇಲೆ ಕುಳಿತಿರುವ ಸೃಷ್ಟಿಕರ್ತ ಬ್ರಹ್ಮ, ಕೈಲಾಸದಲ್ಲಿರುವ ಶಿವ, ಎಲ್ಲಾ ದೇವತೆಗಳು, ಋಷಿಗಳು, ಸಿದ್ಧರು, ಗಂಧರ್ವರು, ಯಕ್ಷರು, ರಾಕ್ಷಸರು ಎಲ್ಲರೂ, ಹೌದು, ಎಲ್ಲರೂ ಆ ವಿಶ್ವರೂಪದೊಳಗೆ ಕಾಣುತ್ತಿದ್ದರು. ಸಮುದ್ರಗಳು, ನದಿಗಳು, ಪರ್ವತಗಳು, ಅರಣ್ಯಗಳು, ಇಡೀ ಸೃಷ್ಟಿಯೇ ಆ ವಿರಾಟ್ ಸ್ವರೂಪದ ಒಂದು ಭಾಗವಾಗಿತ್ತು. ಅರ್ಜುನನಿಗೆ ಅರಿವಾಯಿತು, ತಾನು, ತನ್ನ ಸೈನ್ಯ, ಕೌರವರ ಸೈನ್ಯ, ಈ ಯುದ್ಧಭೂಮಿ ಎಲ್ಲವೂ ಆ ಪರಮಾತ್ಮನ ದೇಹದ ಒಂದು ಸಣ್ಣ ಕಣ ಮಾತ್ರ.
ಇದು ನಮ್ಮ ಕಲ್ಪನೆಗೂ ಮೀರಿದ ದೃಶ್ಯ. ನಾವು ಒಂದು ನೀರಿನ ಹನಿಯಲ್ಲಿ ಇಡೀ ಸಾಗರವನ್ನು ನೋಡಿದಂತೆ, ಒಂದು ಮರಳಿನ ಕಣದಲ್ಲಿ ಇಡೀ ಬ್ರಹ್ಮಾಂಡವನ್ನು ನೋಡಿದಂತೆ. ಅರ್ಜುನನ ಸ್ಥಿತಿ ರೋಮಾಂಚನಕಾರಿಯಾಗಿತ್ತು. ಆದರೆ ಆ ಅದ್ಭುತ ತೇಜೋಮಯ ರೂಪಕ್ಕೆ ಮತ್ತೊಂದು ಮುಖವಿತ್ತು. ಅದು ಭಯಾನಕವಾದ, ಪ್ರಳಯಕಾರಕವಾದ ಮುಖ. ಅರ್ಜುನನಿಗೆ ಆ ರೂಪದ ಸಾವಿರಾರು ಬಾಯಿಗಳು ಕಾಣಿಸಿದವು. ಆ ಬಾಯಿಗಳಲ್ಲಿ ಕೋರೆ ಹಲ್ಲುಗಳು ಭಯಂಕರವಾಗಿ ಕಾಣುತ್ತಿದ್ದವು. ಅವು ಬೆಂಕಿಯಂತೆ ಉರಿಯುತ್ತಿದ್ದವು. ಆ ಬಾಯಿಗಳೊಳಗೆ ಯಾರು ಪ್ರವೇಶಿಸುತ್ತಿದ್ದರು ಗೊತ್ತೇ? ಧೃತರಾಷ್ಟ್ರನ ಎಲ್ಲಾ ಮಕ್ಕಳು, ದುರ್ಯೋಧನ, ದುಶ್ಯಾಸನ ಮತ್ತು ಅವರ ಸಹೋದರರು, ಅವರ ಪಕ್ಷದ ರಾಜರು ಮತ್ತು ಅಷ್ಟೇ ಅಲ್ಲ, ಭೀಷ್ಮ, ದ್ರೋಣ, ಕರ್ಣರಂತಹ ಮಹಾರಥರೂ ಕೂಡ ವೇಗವಾಗಿ ಆ ಭಯಾನಕ ಬಾಯಿಗಳೊಳಗೆ ನುಗ್ಗುತ್ತಿದ್ದರು. ಅವರ ತಲೆಗಳು ಪುಡಿಯಾಗಿ ಹಲ್ಲುಗಳ ಸಂದಿಯಲ್ಲಿ ಸಿಕ್ಕಿಹಾಕಿಕೊಳ್ಳುವುದನ್ನು ಅರ್ಜುನನು ಕಂಡನು. ಯಥಾ ನದೀನಾಂ ಬಹವೋ ಅಂಬುವೇಗಾಃ ಸಮುದ್ರಮೇವಾಭಿಮುಖಾದ್ರವಂತಿ ತಥಾ ತವಾಮೀ ನರಲೋಕವೀರ ವಿಶಂತಿ ವಕ್ತ್ರಾಣ್ಯಭಿವಿಜ್ವಲಂತಿ. ಹೇಗೆ ನದಿಗಳೆಲ್ಲವೂ ವೇಗವಾಗಿ ಹರಿದು ಸಮುದ್ರವನ್ನೇ ಸೇರುತ್ತವೆಯೋ ಹಾಗೆಯೇ ಈ ಎಲ್ಲ ಮಹಾವೀರರು ನಿನ್ನ ಜ್ವಲಂತ ಮುಖಗಳನ್ನು ಪ್ರವೇಶಿಸುತ್ತಿದ್ದಾರೆ. ಯಥಾ ಪ್ರದೀಪ್ತಂ ಜ್ವಲನಂ ಪತಂಗಾ ವಿಶಂತಿ ನಾಶಾಯ ಸಮೃದ್ಧವೇಗಾಃ ತಥೈವ ನಾಶಾಯ ವಿಶಂತಿ ಲೋಕಾಸ್ತವಾಪಿ ವಕ್ತ್ರಾಣಿ ಸಮೃದ್ಧವೇಗಾಃ. ಹೇಗೆ ಪತಂಗಗಳು, ಚಿಟ್ಟೆಗಳು ನಾಶವಾಗಲೆಂದೇ ವೇಗವಾಗಿ ಉರಿಯುವ ಬೆಂಕಿಯೊಳಗೆ ಬೀಳುತ್ತವೆಯೋ ಹಾಗೆಯೇ ಈ ಎಲ್ಲ ಜನರು ನಾಶವಾಗಲು ನಿನ್ನ ಬಾಯಿಗಳನ್ನು ಪ್ರವೇಶಿಸುತ್ತಿದ್ದಾರೆ. ಅರ್ಜುನನಿಗೆ ಆಗ ಅರ್ಥವಾಯಿತು, ಇದು ಕೇವಲ ರೂಪವಲ್ಲ, ಇದು ಕಾಲ, ಮಹಾಕಾಲ, ಸರ್ವಭಕ್ಷಕ ಸಮಯ. ಸೃಷ್ಟಿಯಲ್ಲಿ ಹುಟ್ಟಿದ ಪ್ರತಿಯೊಂದನ್ನೂ ತನ್ನೊಳಗೆ ಲೀನ ಮಾಡಿಕೊಳ್ಳುವ ಪ್ರಳಯಕಾರಕ ಶಕ್ತಿ. ಈ ಯುದ್ಧದ ಫಲಿತಾಂಶ ಆಗಲೇ ನಿರ್ಧಾರವಾಗಿದೆ. ಯಾರು ಬದುಕುತ್ತಾರೆ, ಯಾರು ಸಾಯುತ್ತಾರೆ ಎಂಬುದು ಆಗಲೇ ನಿಶ್ಚಯವಾಗಿದೆ. ತಾನು ಕೇವಲ ಒಬ್ಬ ನಿಮಿತ್ತ ಮಾತ್ರ. ಈ ಭಯಾನಕ ದೃಶ್ಯವನ್ನು ನೋಡಿ ಅರ್ಜುನನಿಗೆ ತಲೆ ತಿರುಗಿದಂತಾಯಿತು. ಅವನ ಹೃದಯವು ಭಯದಿಂದ ಕಂಪಿಸಿತು. ಅದ್ಭುತ, ಆನಂದ, ಆಶ್ಚರ್ಯದಿಂದ ಆರಂಭವಾದ ಅರ್ಜುನನ ಅನುಭವವು ಈಗ ಭಯ ಮತ್ತು ವಿಸ್ಮಯದಲ್ಲಿ ಮುಳುಗಿಹೋಗಿತ್ತು. ಅವನ ದೇಹವು ನಡುಗುತ್ತಿತ್ತು. ಮೈಮೇಲಿನ ರೋಮಗಳು ನಿಮಿರಿ ನಿಂತವು. ಅವನು ತನ್ನ ಗಾಂಡೀವವನ್ನು ಹಿಡಿಯಲು ಅಶಕ್ತನಾದನು. ಅವನು ಆ ವಿರಾಟ್ ಸ್ವರೂಪಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಕೈಗಳನ್ನು ಮುಗಿದು ಗದ್ಗದಿತ ನಡುಗುವ ಧ್ವನಿಯಲ್ಲಿ ಪ್ರಾರ್ಥಿಸಲು ಆರಂಭಿಸಿದನು.
ಕೃಷ್ಣ, ನಿನ್ನ ಈ ರೂಪವನ್ನು ನೋಡಿ ಮೂರು ಲೋಕಗಳು ಭಯಭೀತವಾಗಿವೆ. ದೇವತೆಗಳು ನಿನ್ನನ್ನು ಸ್ತುತಿಸುತ್ತಿದ್ದಾರೆ. ಮಹರ್ಷಿಗಳು, ಸಿದ್ಧರು ಮಂಗಳ ಶ್ಲೋಕಗಳನ್ನು ಹಾಡುತ್ತಾ ನಿನ್ನನ್ನು ಪ್ರಾರ್ಥಿಸುತ್ತಿದ್ದಾರೆ. ಓ ಮಹಾತ್ಮನೇ, ನೀನು ಯಾರು? ನಿನ್ನ ಈ ಉಗ್ರ ರೂಪವನ್ನು ನೋಡಲು ನನಗೆ ಭಯವಾಗುತ್ತಿದೆ. ದಯವಿಟ್ಟು ಹೇಳು, ನೀನು ಯಾರು? ದೇವೋತ್ತಮನೇ, ಪ್ರಸನ್ನನಾಗು. ಅವನಿಗೆ ತನ್ನ ತಪ್ಪಿನ ಅರಿವಾಯಿತು. ಇಷ್ಟು ದಿನ ತಾನು ಯಾರನ್ನು ಕೃಷ್ಣ, ಯಾದವ, ಸಖ ಎಂದು ಸಮಾನನಂತೆ, ಸ್ನೇಹಿತನಂತೆ ಕಂಡಿದ್ದೆನೋ ಅವನು ಸಾಕ್ಷಾತ್ ಪರಮಾತ್ಮ. ತನ್ನ ಅಜ್ಞಾನದಿಂದ, ಪ್ರೀತಿಯ ಸಲುಗೆಯಿಂದ ತಾನು ಅವನನ್ನು ಹಾಸ್ಯ ಮಾಡಿದ್ದೆ, ಅಗೌರವ ತೋರಿದ್ದೆ. ಅರ್ಜುನನು ಕ್ಷಮೆಯಾಚಿಸುತ್ತಾನೆ. ಪ್ರಭುವೇ, ನಿನ್ನ ಈ ಮಹಿಮೆಯನ್ನು ಅರಿಯದೆ ನಿನ್ನನ್ನು ನನ್ನ ಸಖನೆಂದು ಭಾವಿಸಿ ನಾನು ಮಾಡಿದ ಎಲ್ಲಾ ತಪ್ಪುಗಳನ್ನು ದಯವಿಟ್ಟು ಕ್ಷಮಿಸು. ನೀನು ಚರಾಚರ ಜಗತ್ತಿನ ತಂದೆ, ಪೂಜ್ಯ ಗುರು. ನಿನಗೆ ಸಮಾನರಾದವರೇ ಯಾರೂ ಇಲ್ಲದಿರುವಾಗ ನಿನ್ನನ್ನು ಮೀರಿಸುವವರು ಎಲ್ಲಿಂದ ಬರಬೇಕು? ಓ ಪ್ರಭುವೇ, ತಂದೆಯು ಮಗನ ತಪ್ಪುಗಳನ್ನು, ಸ್ನೇಹಿತನು ಸ್ನೇಹಿತನ ತಪ್ಪುಗಳನ್ನು, ಪ್ರಿಯನು ತನ್ನ ಪ್ರಿಯೆಯ ತಪ್ಪುಗಳನ್ನು ಕ್ಷಮಿಸಬೇಕು. ನಾನು ಹಿಂದೆಂದೂ ನೋಡಿರದ ನಿನ್ನ ಈ ರೂಪವನ್ನು ಕಂಡು ಸಂತೋಷಪಟ್ಟಿದ್ದೇನೆ. ಆದರೆ ನನ್ನ ಮನಸ್ಸು ಭಯದಿಂದ ವಿಚಲಿತವಾಗಿದೆ. ದಯವಿಟ್ಟು ನಿನ್ನ ಆ ಸೌಮ್ಯ ರೂಪವನ್ನೇ ಮತ್ತೆ ತೋರಿಸು. ನಿನ್ನ ಕಿರೀಟಧಾರಿ, ಚತುರ್ಭುಜ, ಶಂಖಚಕ್ರ ಗದಾಪದ್ಮಧಾರಿಯಾದ ರೂಪವನ್ನು ನೋಡಲು ನಾನು ಬಯಸುತ್ತೇನೆ. ಇದು ಸಂಪೂರ್ಣ ಶರಣಾಗತಿ. ನಾನು, ನನ್ನದು ಎಂಬ ಅಹಂಕಾರವು ಸಂಪೂರ್ಣವಾಗಿ ನಾಶವಾಗಿ ಭಗವಂತನ ಅನಂತ ಶಕ್ತಿಯ ಮುಂದೆ ತಾನು ಹುಲ್ಲಿನ ಕಡ್ಡಿಗೂ ಸಮಾನನಲ್ಲ ಎಂಬ ಅರಿವು ಅರ್ಜುನನಿಗೆ ಉಂಟಾಯಿತು.
ಅರ್ಜುನನ ಪ್ರಾರ್ಥನೆಯನ್ನು ಕೇಳಿ ಭಗವಾನ್ ಶ್ರೀಕೃಷ್ಣನು ತನ್ನ ಗಂಭೀರವಾದ, ದಿವ್ಯವಾದ ಧ್ವನಿಯಲ್ಲಿ ಉತ್ತರಿಸುತ್ತಾನೆ. ಕಾಲೋಸ್ಮಿ ಲೋಕಕ್ಷಯಕೃತ್ ಪ್ರವೃದ್ಧೋ ಲೋಕಾನ್ ಸಮಾಹರ್ತುಮಿಹ ಪ್ರವೃತ್ತಃ ರಿತೇಪಿ ತ್ವಾಂ ನ ಭವಿಷ್ಯಂತಿ ಸರ್ವೇ ಯೇವ ಸ್ಥಿತಾ ಪ್ರತ್ಯನೀಕೇಶು ಯೋಧಾಃ. ನಾನೇ ಕಾಲ, ಲೋಕಗಳನ್ನು ನಾಶ ಮಾಡುವ ಮಹಾಕಾಲ. ಈ ಎಲ್ಲಾ ಜನರನ್ನು ಸಂಹರಿಸಲು ನಾನು ಇಲ್ಲಿ ಪ್ರವೃತ್ತನಾಗಿದ್ದೇನೆ. ನೀನು ಯುದ್ಧ ಮಾಡದಿದ್ದರೂ ಸಹ ಎದುರು ಪಕ್ಷದಲ್ಲಿ ನಿಂತಿರುವ ಯಾವ ಯೋಧನೂ ಬದುಕುಳಿಯುವುದಿಲ್ಲ. ಇದು ಗೀತೆಯ ಅತ್ಯಂತ ಪ್ರಮುಖ ಸಂದೇಶಗಳಲ್ಲಿ ಒಂದು. ಜಗತ್ತಿನ ಎಲ್ಲಾ ಘಟನೆಗಳು, ಜನನ ಮರಣಗಳು, ಏಳು ಬೀಳುಗಳು ಎಲ್ಲವೂ ಆ ಮಹಾಕಾಲನ ಇಚ್ಛೆಯಂತೆ ನಡೆಯುತ್ತವೆ. ನಾವು ನಮ್ಮ ಜೀವನದ ಕರ್ತೃಗಳು ಎಂದು ಭಾವಿಸುತ್ತೇವೆ, ಆದರೆ ನಾವು ಕೇವಲ ಪಾತ್ರಧಾರಿಗಳು. ಕಥೆಯನ್ನು ಬರೆದವನು, ಅದನ್ನು ನಿರ್ದೇಶಿಸುವನು ಆ ಪರಮಾತ್ಮನೇ. ಭೀಷ್ಮ, ದ್ರೋಣ, ಕರ್ಣರಂತಹ ಮಹಾವೀರರು ಆಗಲೇ ಕಾಲನಿಂದ ಹತರಾಗಿದ್ದಾರೆ. ಅರ್ಜುನನು ಕೇವಲ ಒಂದು ನಿಮಿತ್ತ. ವಿಶ್ವರೂಪ ದರ್ಶನವು ನಮಗೆ ಕಲಿಸುವ ಪಾಠವಾದರೂ ಏನೋ?
ಒಂದು. ಬ್ರಹ್ಮಾಂಡದ ದಿವ್ಯತೆ ಮತ್ತು ಏಕತೆ. ಈ ಇಡೀ ಬ್ರಹ್ಮಾಂಡವು ಭಗವಂತನಿಂದ ಬೇರೆಯಲ್ಲ, ಅದು ಅವನ ಶರೀರವೇ ಆಗಿದೆ. ಪ್ರತಿಯೊಂದು ಅಣುವಿನಿಂದ ಹಿಡಿದು ಬೃಹತ್ ನಕ್ಷತ್ರಪುಂಜಗಳವರೆಗೆ ಎಲ್ಲವೂ ದೈವಿಕವಾಗಿದೆ. ಎಲ್ಲವೂ ಒಂದಕ್ಕೊಂದು ಸಂಬಂಧಿಸಿದೆ. ನಾವು, ಪ್ರಕೃತಿ, ಇತರ ಜೀವಿಗಳು ಎಲ್ಲವೂ ಆ ಒಂದೇ ದಿವ್ಯ ಚೈತನ್ಯದ ಅಭಿವ್ಯಕ್ತಿಗಳು. ಎರಡು. ಅಹಂಕಾರದ ನಿರರ್ಥಕತೆ. ನಮ್ಮ ಸಣ್ಣ ಜೀವನದಲ್ಲಿ ನಾವು ನಮ್ಮ ಸಾಧನೆ, ನಮ್ಮ ಜ್ಞಾನ, ನಮ್ಮ ಸಂಪತ್ತಿನ ಬಗ್ಗೆ ಅಹಂಕಾರ ಪಡುತ್ತೇವೆ. ಆದರೆ ಆ ವಿಶ್ವರೂಪದ ಮುಂದೆ ನಮ್ಮ ಅಸ್ತಿತ್ವವೆಷ್ಟು? ನಮ್ಮ ಅಹಂಕಾರವೆಷ್ಟು? ಅದು ಬೃಹತ್ ಸಾಗರದ ಮುಂದೆ ಒಂದು ನೀರಿನ ಹನಿಯಂತೆ. ಆ ಬ್ರಹ್ಮಾಂಡದ ಅನಂತತೆಯ ಮುಂದೆ ನಮ್ಮ ಅಹಂಕಾರವು ಒಂದು ಧೂಳಿನ ಕಣಕ್ಕೂ ಸಮವಲ್ಲ. ಈ ಅರಿವು ಬಂದಾಗ ನಮ್ಮಲ್ಲಿ ವಿನಯ ಮತ್ತು ನಮ್ರತೆ ತಾನಾಗಿಯೇ ಬರುತ್ತದೆ. ಮೂರು. ಶರಣಾಗತಿಯ ಮಹತ್ವ. ಜೀವನದಲ್ಲಿ ಎಲ್ಲವೂ ನಮ್ಮ ನಿಯಂತ್ರಣದಲ್ಲಿ ಎಂಬ ಸತ್ಯವನ್ನು ನಾವು ಒಪ್ಪಿಕೊಳ್ಳಬೇಕು. ಸುಖ, ದುಃಖ, ಯಶಸ್ಸು, ಅಪಯಶಸ್ಸು ಎಲ್ಲವನ್ನೂ ಸಮಚಿತ್ತದಿಂದ ಸ್ವೀಕರಿಸಿ ಆ ಪರಮಶಕ್ತಿಗೆ ಶರಣಾಗಬೇಕು. ದೇವರೇ, ಎಲ್ಲವೂ ನಿನ್ನ ಇಚ್ಛೆಯಂತೆ ನಡೆಯಲಿ. ನನ್ನ ಪ್ರಯತ್ನವನ್ನು ನಾನು ಪ್ರಾಮಾಣಿಕವಾಗಿ ಮಾಡುತ್ತೇನೆ, ಫಲವನ್ನು ನಿನಗೆ ಅರ್ಪಿಸುತ್ತೇನೆ ಎಂಬ ಭಾವವೇ ಶರಣಾಗತಿ. ಇದೇ ನಿಜವಾದ ಶಾಂತಿಗೆ ದಾರಿ. ಈ ತತ್ವಗಳನ್ನು ನಾವು ಸುಲಭವಾಗಿ ಅರ್ಥಮಾಡಿಕೊಳ್ಳಲು ಕೆಲವು ಉದಾಹರಣೆಗಳನ್ನು ನೋಡೋದಾದರೆ, ಒಂದು. ಸಾಗರ ಮತ್ತು ಹನಿ. ನಾವು ನಮ್ಮನ್ನು ಒಂದು ನೀರಿನ ಹನಿ ಎಂದು ಭಾವಿಸಿದರೆ ನಮ್ಮ ಕುಟುಂಬ ಒಂದು ಸಣ್ಣ ಬೊಗಸೆ ನೀರು, ನಮ್ಮ ಸಮಾಜ ಒಂದು ಸಣ್ಣ ಕೆರೆ. ಆದರೆ ಭಗವಂತನು ಇಡೀ ಮಹಾಸಾಗರ. ಆ ಹನಿ ಸಾಗರದಿಂದ ಬೇರೆಯಲ್ಲ, ಸಾಗರದ ಭಾಗವೇ ಆಗಿದೆ. ತನ್ನ ಮೂಲವನ್ನು ಅರಿತಾಗ ಹನಿಗೆ ಸಾಗರದ ಶಕ್ತಿ ಬರುತ್ತದೆ. ಎರಡು. ಆಧುನಿಕ ವಿಜ್ಞಾನದ ದೃಷ್ಟಿ. ಇಂದು ವಿಜ್ಞಾನವು ಬ್ರಹ್ಮಾಂಡದ ವಿಸ್ತಾರವನ್ನು ನಮಗೆ ತೋರಿಸುತ್ತಿದೆ. ನಮ್ಮ ಸೌರವ್ಯೂಹ, ನಮ್ಮ ಆಕಾಶಗಂಗೆ ಮಿಲ್ಕಿವೇ ಎಂಬ ಒಂದು ಸಣ್ಣ ಚುಕ್ಕೆ ಮಾತ್ರ. ನಮ್ಮ ಆಕಾಶಗಂಗೆಯಂತಹ ಕೋಟ್ಯಾಂತರ ಆಕಾಶಗಂಗೆಗಳು ಈ ಬ್ರಹ್ಮಾಂಡದಲ್ಲಿವೆ. ಬೆಳಕಿನ ವೇಗದಲ್ಲಿ ಸಂಚರಿಸಿದರೂ ಈ ಬ್ರಹ್ಮಾಂಡದ ಒಂದು ತುದಿಯಿಂದ ಮತ್ತೊಂದು ತುದಿಗೆ ತಲುಪಲು ಸಾಧ್ಯವಿಲ್ಲ. ಈ ವೈಜ್ಞಾನಿಕ ಸತ್ಯವು ಗೀತೆಯಲ್ಲಿ ಹೇಳಿದ ಭಗವಂತನ ಅನಂತತೆಯನ್ನು, ವಿಶ್ವರೂಪದ ವೈಭವನ್ನು ಮತ್ತಷ್ಟು ದೃಢಪಡಿಸುತ್ತದೆ. ಎಲ್ಲವೂ ಒಂದೇ ಮೂಲದಿಂದ ಬಂದಿದೆ, ಬಿಗ್ ಬ್ಯಾಂಗ್, ಮತ್ತು ಎಲ್ಲವೂ ಒಂದೇ ನಿಯಮಗಳಿಗೆ, ಲಾಸ್ ಆಫ್ ಫಿಸಿಕ್ಸ್, ಬದ್ಧವಾಗಿದೆ ಎಂಬ ವೇದಾಂತದ ಸತ್ಯಕ್ಕೆ ಹತ್ತಿರವಾಗಿದೆ. ಭಯಭೀತನಾದ ಅರ್ಜುನನನ್ನು ನೋಡಿ ಕರುಣಾಮಯನಾದ ಕೃಷ್ಣನು ತನ್ನ ವಿಶ್ವರೂಪವನ್ನು ಉಪಸಂಹಾರ ಮಾಡಿ ಅರ್ಜುನನು ಬಯಸಿದಂತೆ ಮೊದಲು ತನ್ನ ಸುಂದರವಾದ ಸೌಮ್ಯವಾದ ಚತುರ್ಭುಜ ರೂಪವನ್ನು ತೋರಿಸುತ್ತಾನೆ. ಶಂಖ, ಚಕ್ರ, ಗದೆ, ಪದ್ಮಗಳನ್ನು ಹಿಡಿದ ಕಿರೀಟಧಾರಿ ವಿಷ್ಣುವಿನ ರೂಪವನ್ನು ಕಂಡು ಅರ್ಜುನನ ಮನಸ್ಸು ಸಮಾಧಾನಗೊಳ್ಳುತ್ತದೆ. ನಂತರ ಕೃಷ್ಣನು ತನ್ನ ಸಹಜವಾದ ಎರಡು ಕೈಗಳಿರುವ ಮನುಷ್ಯ ರೂಪಕ್ಕೆ ಮರಳುತ್ತಾನೆ. ತನ್ನ ಪ್ರೀತಿಯ ಸಖನಾದ ಕೃಷ್ಣನನ್ನು ಮತ್ತೆ ನೋಡಿ ಅರ್ಜುನನಿಗೆ ಸಮಾಧಾನವಾಗುತ್ತದೆ. ಕೃಷ್ಣನು ಹೇಳುತ್ತಾನೆ,
ಅರ್ಜುನ, ನನ್ನ ಈ ರೂಪವನ್ನು ನೋಡಿ ಭಯಪಡಬೇಡ, ಗೊಂದಲಕ್ಕೊಳಗಾಗಬೇಡ, ಶಾಂತನಾಗು. ನಂತರ ಅವನು ಅರ್ಜುನನಿಗೆ ಅವನ ಕರ್ತವ್ಯವನ್ನು ನೆನಪಿಸುತ್ತಾನೆ. ತಸ್ಮಾತ್ ತ್ವಮುತ್ಥಿಷ್ಠ ಯಶೋ ಲಭಸ್ವ ಜಿತ್ವಾ ಶತ್ರುನ್ ಭುಂಕ್ಷ್ವ ರಾಜ್ಯಂ ಸಮೃದ್ಧಂ ಮಯೈವೈತೆ ನಿಹತಃ ಪೂರ್ವಮೇವ ನಿಮಿತ್ತ ಮಾತ್ರಂ ಭವ ಸವ್ಯಸಾಚಿನ್. ಆದ್ದರಿಂದ ಅರ್ಜುನ, ಏಳು, ಯುದ್ಧ ಮಾಡು ಮತ್ತು ಯಶಸ್ಸನ್ನು ಗಳಿಸು, ಶತ್ರುಗಳನ್ನು ಗೆದ್ದು ಸಮೃದ್ಧವಾದ ರಾಜ್ಯವನ್ನು ಅನುಭವಿಸು. ಇವರೆಲ್ಲರೂ ನನ್ನಿಂದ ಆಗಲೇ ಕೊಲ್ಲಲ್ಪಟ್ಟಿದ್ದಾರೆ. ಓ ಸವ್ಯಸಾಚಿಯೇ, ನೀನು ಕೇವಲ ನಿಮಿತ್ತ ಮಾತ್ರನಾಗು. ಇದು ನಮ್ಮೆಲ್ಲರಿಗೂ ನೀಡುವ ಸಂದೇಶ. ನಮ್ಮ ಕರ್ತವ್ಯವನ್ನು ನಾವು ಶ್ರೇಷ್ಠವಾಗಿ ಮಾಡಬೇಕು, ಆದರೆ ಅದರ ಫಲಿತಾಂಶದ ಬಗ್ಗೆ ಚಿಂತಿಸದೆ ನಾವು ಆ ಭಗವಂತನ ಕೈಯಲ್ಲಿ ಕೇವಲ ಒಂದು ಉಪಕರಣ, ಇನ್ಸ್ಟ್ರುಮೆಂಟ್ ಎಂದು ಭಾವಿಸಬೇಕು. ಯಶಸ್ಸು ಬಂದರೆ ಅದು ಅವನ ಅನುಗ್ರಹ, ಸೋಲು ಬಂದರೆ ಅವನ ಇಚ್ಛೆ. ಈ ಭಾವನದಿಂದ ಕರ್ಮ ಮಾಡಿದಾಗ ನಮಗೆ ಒತ್ತಡವಿರುವುದಿಲ್ಲ, ಅಹಂಕಾರವಿರುವುದಿಲ್ಲ, ಕೇವಲ ಶಾಂತಿ ಮತ್ತು ಸಮಾಧಾನವಿರುತ್ತದೆ. ಕೊನೆಯಲ್ಲಿ ಕೃಷ್ಣನು ಈ ವಿಶ್ವರೂಪವನ್ನು ನೋಡುವ ರಹಸ್ಯವನ್ನು ಹೇಳುತ್ತಾನೆ. ಅರ್ಜುನ, ನೀನು ನೋಡಿದ ನನ್ನ ಈ ರೂಪವನ್ನು ವೇದಗಳ ಅಧ್ಯಯನದಿಂದ, ತಪಸ್ಸಿನಿಂದ, ದಾನದಿಂದ ಅಥವಾ ಯಜ್ಞಗಳಿಂದಲೂ ನೋಡಲು ಸಾಧ್ಯವಿಲ್ಲ. ಹಾಗಾದರೆ ಈ ರೂಪವನ್ನು ನೋಡುವ ದಾರಿ ಯಾವುದು? ಭಕ್ತ್ಯಾ ತ್ವನನ್ಯಯ ಶಕ್ಯ ಅಹಮೇವಂ ವಿಧೋರ್ಜುನ ಜ್ಞಾತುಂ ದ್ರಷ್ಟುಂ ಚ ತತ್ವೇನ ಪ್ರವೇಷ್ಟುಂ ಚ ಪರಂತಪ. ಓ ಪರಂತಪನೇ, ಕೇವಲ ಅನನ್ಯವಾದ ಭಕ್ತಿಯಿಂದ ಮಾತ್ರ ನನ್ನ ಈ ರೂಪವನ್ನು ತಿಳಿಯಲು, ಪ್ರತ್ಯಕ್ಷವಾಗಿ ನೋಡಲು ಮತ್ತು ನನ್ನಲ್ಲಿ ಪ್ರವೇಶಿಸಲು, ಸಾಯುಜ್ಯ ಹೊಂದಲು ಸಾಧ್ಯ. ಯಾವುದೇ ಬಾಹ್ಯ ಆಚರಣೆಗಳಿಗಿಂತ ಶುದ್ಧವಾದ, ನಿಷ್ಕಲ್ಮಶವಾದ ಏಕನಿಷ್ಠೆಯ ಭಕ್ತಿಯೇ ಭಗವಂತನನ್ನು ತಲುಪುವ ರಾಜಮಾರ್ಗ. ಆದ್ದರಿಂದ ವಿಶ್ವರೂಪ ದರ್ಶನ ಯೋಗದ ಅಂತಿಮ ಸಂದೇಶವಿದು. ಈ ಬ್ರಹ್ಮಾಂಡವು ದೈವಿಕ ಮತ್ತು ಅನಂತ. ಅದರ ಮುಂದೆ ನಮ್ಮ ಅಸ್ತಿತ್ವ ಅತ್ಯಂತ ಚಿಕ್ಕದು. ಈ ಸತ್ಯವನ್ನು ಅರಿತು ನಮ್ಮ ಅಹಂಕಾರವನ್ನು ತ್ಯಜಿಸಿ ಭಗವಂತನಿಗೆ ಸಂಪೂರ್ಣವಾಗಿ ಶರಣಾಗಬೇಕು. ನಮ್ಮ ಎಲ್ಲ ಕರ್ಮಗಳನ್ನು ಫಲಾಪೇಕ್ಷೆಯಿಲ್ಲದೆ ಅವನಿಗೆ ಅರ್ಪಿಸಿ ಅವನ ಕೈಯಲ್ಲಿ ನಿಮಿತ್ತ ಮಾತ್ರರಾಗಿ ಬದುಕಬೇಕು ಮತ್ತು ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ಹೃದಯದಲ್ಲಿ ಅವನ ಪ್ರತಿ ಅಚಲವಾದ, ಅನನ್ಯವಾದ ಭಕ್ತಿಯನ್ನು ಬೆಳೆಸಿಕೊಳ್ಳಬೇಕು. ಇದೇ ಮುಕ್ತಿಗೆ ದಾರಿ, ಇದೇ ಪರಮಶಾಂತಿಯನ್ನು ಪಡೆಯುವ ಮಾರ್ಗ. ಸರ್ವೇ ಜನಾಃ ಸುಖಿನೋ ಭವಂತು.